Kishan ಅವರೇ, ಕಳೆದ ಸಂಚಿಕೆಗಳಲ್ಲಿ ನಿಮ್ಮ ತಂದೆಯವರು ಈ ಥಿಯೇಟ್ರ್ಗಳ ಒಂದು ಕಟ್ಟಡ ವಿನ್ಯಾಸ ಮಾಡೋದ್ರ ಬಗ್ಗೆ, ಅಪ್ಸರ, ಅಲಂಕಾರಿ ಥಿಯೇಟ್ರ್ಗಳಲ್ಲಿ ಅವರು ಯಾವ ರೀತಿ ಇನ್ವಾಲ್ವ್ ಆಗಿದ್ದರು, ಅದರ ರಿನೋವೇಷನ್ನು, ಕನ್ಸ್ಟ್ರಕ್ಷನ್ನು, ಈ ವಿಚಾರಗಳನ್ನೆಲ್ಲ ಕಳೆದ ಸಂಚಿಕೆಗಳಲ್ಲಿ ಮಾತಾಡಿದ್ದೀವಿ.
ಹಾಂ
ಈಗ ನಿಮ್ಮ ತಂದೆಯವರು ಈ ಕ್ಷೇತ್ರಕ್ಕೆ ಹೇಗೆ ಬಂದರು, ಅವರ ಹಿನ್ನೆಲೆಯನ್ನು ಸ್ವಲ್ಪ ಹೇಳಿ ಮತ್ತೆ ಮುಂದಕ್ಕೆ ಹೋಗೋಣ.
ಸರಿ. ಮೊದಲನೇದಾಗಿ ನಮ್ಮ ತಂದೆ ಹುಟ್ಟಿದ ಊರೆಲ್ಲ ಅಮೃತೂರು ಅಂತ.
ಅಮೃತೂರು.
ಅಮೃತೂರು ಕುಣಿಗಲ್ಲಿಂದ ಒಂದು ಸುಮಾರು ಇಪ್ಪತ್ತು ಕಿಲೋಮೀಟ್ರು, ತುಮಕೂರು ಡಿಸ್ಟ್ರಿಕ್ಟು.
ಹ್ಞೂ ಹ್ಞೂ ಹ್ಞೂ
ಸೊ ಅಮೃತೂರು ಹಳ್ಳಿನಲ್ಲಿ ಅವರು ಇದು ಹುಟ್ಟಿದ್ದು.
ಹ್ಞೂ
ಆಮೇಲೆ ವಿದ್ಯಾಭ್ಯಾಸ ಇದು ಹೈಸ್ಕೂಲ್ ತನಕ ಅಲ್ಲೇ ಓದಿದ್ದು ಹೋದರು.
ಹ್ಞೂ ಹ್ಞೂ
ಅವ್ರ ತಂದೆ ಇದು ವ್ಯವಸಾಯ ಮಾಡ್ತಾಯಿದ್ರು.
ಮಾಡ್ತಾಯಿದ್ರು.
ಸೊ ಒಂದು ಮಧ್ಯಮ ವರ್ಗದ ಕುಟುಂಬ, ತುಂಬ ಇದು ಅಷ್ಟು ಆವಾಗೆಲ್ಲ ಅಷ್ಟು ಅನುಕೂಲಗಳಿರಲಿಲ್ಲ.
ಹ್ಞೂ ಹ್ಞೂ ಹೌದು.
ಹಳೆಯ ಮನೆ, ದೊಡ್ಡ ಫ್ಯಾಮ್ಲಿ, ಒಂಬತ್ತು ಜನ ಹತ್ತು ಜನ ಈ ಥರ.
ಹ್ಞೂ
ಸ ಆಮೇಲೆ ಅವರು ಅವರು ಇಬ್ಬರು ಜನ ಅಣ್ಣ ತಮ್ಮಂದರು ಅವರು ಬೆಂಗಳೂರಿಗೆ ಬಂದ್ಬಿಟ್ಟಿದ್ರು ಅಷ್ಟೊತ್ತಿಗೆ.
ಹ್ಞೂ
ಅವರು ಅವ್ರ ಅಣ್ಣ ಇದು ಬಿ ಎಮ್ ಎಸ್ ಕಾಲೇಜ್ನಲ್ಲಿ ಇದು ಲೆಕ್ಚರ್ ಆಗಿ ವರ್ಕ್ ಮಾಡ್ತಾಯಿದ್ರು ಒಂದು ಕೆಲವು ವರ್ಷ.
ಹ್ಞೂ ಹ್ಞೂ ಹ್ಞೂ
ಸೊ ಅದೇ ಸಮಯದಲ್ಲಿ ನಮ್ಮ ನಮ್ಮ ತಂದೆ ಇಲ್ಲಿ ಬ್ಯಾಂಗ್ಳೂರಿನಲ್ಲಿ ಇದು ಕಾಲೇಜ್ ಇದು ಓದೋದಕ್ಕೋಸ್ಕರ ವಿದ್ಯೆಗೋಸ್ಕರ ವಿದ್ಯಾಭ್ಯಾಸಕ್ಕೋಸ್ಕರ ಬಂದರು.
ವಿದ್ಯಾಭ್ಯಾಸಕ್ಕೆ ಹ್ಞೂ
ಆ ಟೈಮ್ನಲ್ಲಿ ಏನಾಯಿತು ಅಂದರೆ, ಇದು ಅವರು ಓದ್ತಾ ಇರೋವಾಗ ಆವಾಗ ಅವ್ರ ತಂದೆ ಇದು ಹೋಗ್ಬಿಟ್ರು ಕಾರಣಾಂತರಗಳಿಂದ.
ಹ್ಞೂ ಹ್ಞೂ
ಸೊ ಅವ್ರಿಗೆ ಆಮೇಲೆ ಫರ್ದರ್ ಎಜುಕೇಷನ್ ಓದೋದಕ್ಕೆ ಫೀಸ್ ಕಟ್ಟೋದಕ್ಕೂ ದುಡ್ಡಿರಲಿಲ್ಲ, ಭಾಳ ಕಷ್ಟ ಆಗ್ತಾಯಿತ್ತು.
ಹ್ಞೂ
ಸೊ ಆ ಸಂದರ್ಭದಲ್ಲಿ ಏನು ಮಾಡಿದ್ರು, ಯಾರೋ ಹೀಗೆ ವಿಧಾನಸೌಧದಲ್ಲಿ ಇದು ಕೆಲಸ ಕೊಡ್ತಾರೆ ಬನ್ನಿ, ಆವಾಗ ವಿಧಾನಸೌಧ ಕಟ್ತಾಯಿದ್ರು, ಸರಿ ಕನ್ಸ್ಟ್ರಕ್ಷನ್ ಟೈಮ್ ಅದು.
ಹ್ಞೂ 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 ಹ್ಞೂ
ಸೊ ಆವಾಗ ಅಂತ ಹೇಳಿದ್ರು, ಆಯಿತು ಅಂತ ಹೋದರು. ಇವರು ಲೆಕ್ಕ ಬರೆಯೋದು ಸ್ವಲ್ಪ ಕೆಲಸ ಸಿಕ್ತವ್ರಿಗೆ, ಎಷ್ಟು ಸಿಮೆಂಟ್ ಮೂಟೆ ಬಂತು, ಎಷ್ಟು ಹೋಯಿತು, ಆಮೇಲೆ ಇದು ಇದು ಏನೇನು ಇದು ಪೇಮೆಂಟ್ಸ್ ಆಯಿತು ಲೇಬರು, ಸೊ ಅದೆಲ್ಲ ಬರಿಬೇಕು ಅವರು.
ಓಹೋ. ಹ್ಞೂ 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 ಸರಿ.
ಸೊ ಅದಕ್ಕೆ ಅದು ಆರ್ಕಿಟೆಕ್ಟ್ ವಿಧಾನಸೌಧಾಗೆ ಮಾಣಿಕ್ಯಂ ಅಂತ ನೀವು ಕೇಳಿರಬೇಕು ಅದು.
ಹಾಂ ಹಾಂ ಹಾಂ
ಸೊ ಆಗಿನ ಕಾಲದಲ್ಲಿ ಭಾಳ ಒಂದು ಇದು ಅಂತ ಪ್ರಖ್ಯಾತ ಸುಪ್ರಸಿದ್ಧರು.
ಸುಪ್ರಸಿದ್ಧರು. ಹ್ಞೂ
ಸೊ ಅದು ಅದು ಅದರದ್ದು ಇತಿಹಾಸನೇ ಬೇರೆ ಇದೆ, ನಿಮ್ಮ ಎಲ್ರಿಗೂ ಗೊತ್ತಿರೋಂಥದ್ದೇ ಅದು.
ಹ್ಞೂ ಹ್ಞೂ ಹ್ಞೂ
ಸೊ ಹೀಗಾಗಿ ಒಂದು ಸ್ವಲ್ಪ ದುಡ್ಕೊಂಡು ಒಂದು ನೂರು ರೂಪಾಯಿ ಏನೋ ಕೊಡ್ತಾಯಿದ್ರು ಒಂದು ಸಲ ತಿಂಗಳಿಗೆ.
ಹ್ಞೂ ಹ್ಞೂ
ಸೊ ಅದನ್ನು ಅವರು ಉಪಯೋಗಿಸ್ಕೊಂಡು ಫೀಸ್ ಕಟ್ಟೋದು, ಸರಿ ಅವ ಇದು ಎಲ್ಲ ಮಾಡ್ತಾಯಿದ್ರು. ಅವರು ಓದಿದ ಕಾಲೇಜು ಸೆಂಟ್ರಲ್ ಕಾಲೇಜ್, ಇದರಲ್ಲಿ ಕೆ ಆರ್ ಸರ್ಕಲ್ನಲ್ಲಿದೆ ನೋಡಿ, ಇದು ಸೆಂಟ್ರಲ್ ಕಾಲೇಜ್ನಲ್ಲಿ ಇದು ಓದಿದ್ರು, ಬಿ ಎಸ್ ಸಿ ಓದಿದ್ರು.
ಹ್ಞೂ ಮೆ ಹ್ಞೂ ಹ್ಞೂ
ಆಮೇಲೆ ನಂತರ ಅವರು ಇದು ಎ ಎಮ್ ಐ ಇದು ಇಂಜಿನಿಯರಿಂಗ್ದು ಅದು ಅದು ಮಾ ಅದು ಮಾಡಿದ್ಮೇಲೆ ಅದು ಇದು ಪಟಂಕರ್ ಅಂತ ಒಬ್ಬರು ಅವ್ರಿಗೆ ಪರಿಚಯ ಆದರು ಇಂಜಿನಿಯರು.
ಹೌದು. ಹ್ಞೂ
ಅದು ನಾನು ನಿಮಗೆ ಹೇಳಿದ್ದೀನಿ, ಪಟಂಕರ್ ಅಂತ ಭಾಳ ಫೇಮಸ್ ಇಂಜಿನಿಯರ್ ಆಗಿನ ಕಾಲಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ಹತ್ರ ಅವರು ಇದು ಟ್ರೈನಿಂಗ್ ಟ್ರೈನಿಂಗ್ ಅಕ್ಸ ಇದು ಟ್ರೈನಿಂಗ್ ತೊಗೊಂಡ್ರು ರಿಲೇಟೆಡ್ ಟು ಇಂಜಿನಿಯರಿಂಗ್.
ಹ್ಞೂ
ಆಮೇಲೆ ಆ ಸಂದರ್ಭದಲ್ಲಿ ಇದು ಒಂದು ಆರ್ಕಿಟೆಕ್ಚರ್ದು ಅವ್ರಿಗೆ ಇದು ಅನುಭವ ಬೇಕಿತ್ತು ಅಂತ ಅವರು ಪಟಂಕರ್ ಅವರೇ ಮಾತ್ರೆ ಹತ್ರ ನೀವು ಹೋಗಿ, ಅವರು ಭಾಳ ಒಳ್ಳೆ ಆರ್ಕಿಟೆಕ್ಟು, ನಿಮಗೆ ಇದು ತುಂಬ ಹೆಲ್ಪ್ ಆಗುತ್ತೆ ಅಂತ ಅವ್ರು ಮಾತ್ರೆ ಹತ್ರನೂ ಕಳಿಸಿದ್ರು.
ಹ್ಞೂ
ಸೊ ಹೀಗಾಗಿ ಅವರು ಬ ಇದು ಆರ್ಕಿಟೆಕ್ಚರ್ನಲ್ಲೂ ಇದು ಎಕ್ಸ್ಪೀರಿಯನ್ಸು ಒಂದು ಸಿಕ್ತು, ಇಂಜಿನಿಯರಿಂಗ್ನಲ್ಲೂ ಇದು ಸಿಕ್ತು.
ಹ್ಞೂ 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 ಹ್ಞೂ
ಮೈನ್ ಇಂಜಿನಿಯರೇ ಅವರು ಆ್ಯಕ್ಚುಲಿ.
ಹ್ಞೂ ಹ್ಞೂ ಹ್ಞೂ
ಆರ್ಕಿಟೆಕ್ಚರ್ನಲ್ಲಿ ಮಾತ್ರೆ ಹತ್ರ ಸುಮಾರು ಪ್ರಾಜೆಕ್ಟ್ಸ್ ಮಾಡ್ತಾಯಿದ್ರು. ಸೊ ಹಾಗಾಗಿ ಅವ್ರಿಗೆ ಮಾತ್ರೆಗೆ ಏನಂದರೆ ಇವರು ಚೆನ್ನಾಗಿ ಮಾಡ್ತಾರೆ ಅಂತ ಒಂದು ಭಾಳ ಕಾನ್ಫಿಡೆನ್ಸ್ ಇತ್ತು.
ಹ್ಞೂ ಹ್ಞೂ ಹ್ಞೂ
ಅವರು ನೋಡಿ, ಒಬ್ಬರ ಒಬ್ಬ ಆರ್ಕಿಟೆಕ್ಟ್ ಮಗನಿಗೆ ಆರ್ಕಿಟೆಕ್ಟ್ ಆಗ್ತಾನೆ ಅಂತ ಹೇಳೋದಕ್ಕೆ ಆಗಲ್ಲ.
ಹೌದು.
ಯಾಕಂದರೆ ಅವ್ರ ಮಗ ಆಗಿನ ಕಾಲದಲ್ಲಿ ಅವರು ಓದಲಿಲ್ಲ ಸರಿ, ಭಾಳ ಒಂದು ಅದೊಂದು ದುಃಖ ಇತ್ತು ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಓದಲಿಲ್ಲ, ಅವರು ಬೇರೆ ಇದು ಹವ್ಯಾಸಗಳು ಇಟ್ಕೊಂಡು ಅವ್ರದ್ದೇ ದಾರಿನಲ್ಲಿ ಇದ್ದರು ಅಂತ ಅವ್ರಿಗೆ ಅದೊಂದು ನೋವಿನಲ್ಲೇ ಇದು ಇದು ಕಾಲ ಕಳೀತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಸೊ ಇವಾಗ ಇವರು ಅವ್ರ ಹತ್ರ ಮಾಡ್ತಾಯಿದ್ರು ಮಾರ್ಕೆ ಮಾತ್ರೆ ಹತ್ರ. ಸೊ ಹಾಗಾಗಿ ಅದೇನಾಯಿತು, ಅವ್ರದ್ದೊಂದು ಪ್ರಾಜೆಕ್ಟ್ ಬಂತು, ಯಾವುದು ಅಂದರೆ Triveni cinema, Triveni theatre.
ಹ್ಞೂ Triveni theatre.
ಅದ್ರ owner B C S Narayan ಅಂತ, ಅವರು ಶೆಟ್ರು.
ಹಾಂ ಹಾಂ ಹ್ಞೂ
ಸೊ ಅವರು ಅದು ಆ್ಯಕ್ಚುಲಿ ತ್ರಿವೇಣಿ ಥಿಯೇಟ್ರ್ ಅದು ಸೈಟ್ ಇದೆಯಲ್ಲ, ಅದು ಇವರು ದೇವಕುಮಾರ್ ಅಂತ ಒಬ್ಬರು ಇದ್ದರು, ಆರ್ ಎಸ್ ದೇವಕುಮಾರ್ ಅಂತ.
ಹ್ಞೂ ಹ್ಞೂ ಹ್ಞೂ
ಅವರು ಯಾರು ಅಂದರೆ ಆರ್ ಸುಬ್ಬಣ್ಣ ಅಂತ ಮೇಯರ್ ಆಗಿದ್ದರು ಬೆಂಗಳೂರು.
ಹಾಂ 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 ಹಾಂ
ಸೊ ಆ ಸುಬ್ಬಣ್ಣ ಅವ್ರದ್ದು ಅದು ಅದು ಪ್ರಾಪರ್ಟಿ.
ಸರಿ ಸರಿ.
ಸೊ ಅದನ್ನು ಇವ್ರು ಲೀಸಿಗೆ ತೊಗೊಂಡ್ರು. ಸರಿ, ಇನ್ನೇನು ಸಿನಿಮಾ ಕಟ್ಟಬೇಕು, ಸರಿ ಅವರು ಮಾತ್ರೆ ಏನು ಕೇಳಿದ್ರಂತೆ ಈ ಥರ ಅಂತ ಮಾಡಬೇಕು ಅಂತ, ಆಯಿತು ಮಾಡೋಣ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವರು ಇದು ನಮ್ಮ ತಂದೆ ಗೊತ್ತಿ ಗೊತ್ತಿತ್ತಲ್ಲ ನರಸಿಂಹ ಇಂಜಿನಿಯರ್ ಅಂತ, ಸರಿ ಅವರು ನಮ್ಮ ತಂದೆಗೆ ಬಿಟ್ಬಿಟ್ರಲ್ಲ, ನೀವು ಮಾಡಿ ತ್ರಿವೇಣಿ ಥಿಯೇಟ್ರನ್ನ ಅಂತ.
ಹ್ಞೂ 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 ಹ್ಞೂ
ಸರಿ, ಅದು ಡಿಸೈನು ಇದು ಪ್ಲ್ಯಾನಿಂಗೆಲ್ಲ ಅದು ಆ್ಯಕ್ಚುಲಿ ಸಿನಿಮಾನ ಸಿನಿಮಾ ಪ್ಲ್ಯಾನಿಂಗೆಲ್ಲ ನಮ್ಮ ತಂದೆಗೆ ಜಾಸ್ತಿ ಬರ್ತಿತ್ತು. ಸೊ ಅವ್ರಿಗೆ ಕಾನ್ಫಿಡೆನ್ಸ್ ಇತ್ತು ನೀವು ಮಾಡಿ ಪರವಾಗಿಲ್ಲ ಅಂತ.
ಹ್ಞೂ ಹ್ಞೂ
ಬಟ್ ಅವರು because is is ಅವರು ಅವರು ಬಾಸ್ ಆಗಿದ್ದರಿಂದ ಅವ್ರ ಹೆಸರು ಮಾತ್ರೆ ಇರಲಿ ಅಂತ ಇದಕ್ಕೆ ಆರ್ಕಿಟೆಕ್ಟ್ಗೆ ಮಾತ್ರೆ ಅಂತಲೇ ಹಾಕಿದರು.
ಹ್ಞೂ ಅವ್ರ ಹೆಸ್ರು ಹಾಕಿದ್ದಾರೆ. ಹ್ಞೂ
ಅವ್ರ ಹೆಸರು ಹಾಕಿದರೆ ಇಂಜಿನಿಯರ್ ಎ ವಿ ನರಸಿಂಹ ಅಂತ ಅಂತಲೇ ಇರೋದು.
ಹ್ಞೂ ಹ್ಞೂ ಹ್ಞೂ
ಮತ್ತು ನಾನು ಪ್ಯಾಂಪ್ಲೇಟು ನಾನು ನಿಮಗೆ ತೋರಿಸ್ತೀನಿ, ಅದು ಇನಾಗ್ರೇಷನ್ ಪ್ಯಾಂಪ್ಲೇಟ್ ಅದರಲ್ಲೆಲ್ಲ ಇದೆ ಪ್ರತಿಯೊಂದು, ಏರ್ ಕಂಡೀಷ್ನಿಂಗ್ ಯಾರು ಮಾಡಿದ್ದು, ಎಲೆಕ್ಟ್ರಿಕಲ್ ಯಾರು ಮಾಡಿದ್ದು, ಪ್ರತಿಯೊಂದು ಇದೆ.
ಸರಿ ಸರಿ. ಹ್ಞೂ ಹ್ಞೂ
ಈ ತ್ರಿವೇಣಿ ಥಿಯೇಟ್ರು ಆಗಿನ ಕಾಲದಲ್ಲಿ ಒಂದು ಸುಮಾರು ಏಳು ಏಳೂವರೆ ಲಕ್ಷ ವೆಚ್ಚದಲ್ಲಿ ಪೂರ್ಣ ಇದು ಸಿನಿಮಾ ಥಿಯೇಟ್ರ್ ಆಯಿತು, ಅದು ನಿರ್ಮಾಣ ಆಯಿತು.
ಹ್ಞೂ ಹ್ಞೂ ನಿರ್ಮಾಣ ಆಯಿತು.
ಅಂದರೆ ಇದು I think project ಪ್ರೊಜೆಕ್ಟ್ರೆಲ್ಲ ಬಿಟ್ಟು ಪ್ರೊಜೆಕ್ಟ್ರೆಲ್ಲ ಎಕ್ಸ್ಟ್ರಾ ಆಗಿರ್ಬೋದು ಅಂತ ಅನ್ಸುತ್ತೆ.
ಹ್ಞೂ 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 ಬರೀ ಕನ್ಸ್ಟ್ರಕ್ಷನ್.
ಬರೀ ಕನ್ಸ್ಟ್ರಕ್ಷನ್ನು ಒಳಗಡೆ ಇದು ಇಂಟೀರಿಯರ್ಸು ಎಲ್ಲ ಸೇರಿ ಪ್ಲಾಸ್ಟರ್ ಪ್ಯಾರಿಸು ವರ್ಕು, ಆಮೇಲೆ ಇದು ಇದು ಸೀಟ್ ಸೀಟ್ಸು ಅದು ಏರ್ ಕಂಡೀಷ್ನಿಂಗ್ ಎಲ್ಲ ಜಾಗ ಇರಲಿಲ್ಲ ಅಂತ ಮಾಡೋಕ್ಕಾಗ್ತಾ ಇರಲಿಲ್ಲ.
ಹ್ಞೂ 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 ಹ್ಞೂ
ಆಗಿನ ಕಾಲದಲ್ಲಿ ಏನಂದರೆ ತುಂಬ ಒಂದು ಪ್ರೊಫೆಷ್ನಲ್ ಎಥಿಕ್ಸ್ ಇಟ್ಕೊಂಡು ಮಾಡ್ತಾಯಿದ್ರು. ಏರ್ ಕಂಡೀಷ್ನಲ್ ಜಾಗ ಇದ್ದರೆ ಮಾತ್ರ ಮಾಡೋದು, ಇಲ್ಲದೆ ಹೋದರೆ ಬೇಡ ಅಂತ ಹೇಳ್ತಾಯಿದ್ರು.
ಹ್ಞೂ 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 ಹ್ಞೂ
ಇವಾಗ ನನ್ನ ನಾನು ನೋಡಿರೋ ಗಮ್ ಗಮನದಲ್ಲಿ ಇಟ್ಕೊಂಡು ನೋಡಿರೋ ಪ್ರಕಾರ ಹೇಗೋ ಒಂದು ಡಕ್ಟ್ಗಳು ರನ್ ಮಾಡಿಬಿಟ್ಟು ಏರ್ ಕಂಡೀಷನ್ ಮಾಡಿಬಿಡ್ತಾರೆ.
ಹ್ಞೂ
ಜಾಗ ಇದೆಯೋ ನೋಡಲ್ಲ, ಹೊರಗಡೆಯಿಂದ ರನ್ ಮಾಡೋದು, ಅದು ಒಳಗಡೆಯಿಂದ ಮಾಡೋದು.
ಹ್ಞೂ ಹ್ಞೂ
ಸಾಮಾನ್ಯವಾಗಿ ಡಕ್ಟ್ಗಳು ಏರ್ ಕಂಡೀಷನ್ ಡಕ್ಟ್ಸ್ ರನ್ ಮಾಡಿದ್ರೆ ಅದು ಅದು ಆಡಿಟೋರಿಯಂನಲ್ಲೇ ಕನ್ಸೀಲ್ ಆಗಬೇಕು, ಆ ಥರ ಬರಬೇಕದು.
ಹ್ಞೂ ಹಾಂ ಹಾಂ
ಅದು ಹೊರಗಡೆ ಅದು ಒಳಗಡೆನೂ ಹಾಕ್ಬಿಡ್ತಾರೆ ಡಕ್ಟ್, ಹಾಗೆ ಕಾಣೋ ಥರ ಪೇಂಟ್ ಹೊಡೆದ್ಬಿಡ್ತಾರೆ.
ಹ್ಞೂ
ಇವಾಗ ಇವಾಗೆಲ್ಲ ಆ ಥರ ಮಾಡ್ತಾಯಿದ್ದಾರೆ.
ಹ್ಞೂ
ಸೊ ಅದು ಏರ್ ಕಂಡೀಷನ್ ಇರಲಿಲ್ಲ. I think mostly ಅದು ಏರ್ ಕೂಲ್ಡ್ ಅಂತ ಅನಿಸುತ್ತೆ ಅದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಪ್ಲಸ್ ಫ್ಯಾನು ಇತ್ತು ಜೊತೆಗೆ. ಸರಿ, ಆಮೇಲೆ ಇದು ಅದು ಸೀಲಿಂಗ್ ಎಲ್ಲ ಒಂದು ಒಂದು ಪರ್ಟಿಕ್ಯುಲರ್ ಡಿಸೈನ್ ಇತ್ತು, ಸ್ಟಾರ್ ಸ್ಟಾರ್ ಥರ ಏನೋ ಏನೋ ಇವಾಗಲೂ ಅದೇ ಇದೆ, ಸೇಮ್ ಇದೆ, ಏನು ಚೇಂಜ್ ಮಾಡಿಲ್ಲ ಅವರು.
ಹ್ಞೂ ಹ್ಞೂ
ಬರೀ ಇದು ಸೀಟ್ಸ್ ಚೇಂಜ್ ಮಾಡಿದ್ದಾರೆ, ಆಮೇಲೆ ಸ್ಕ್ರೀನ್ ಬೇರೆ ಹಾಕಿದ್ದಾರೆ, ಡಾಲ್ಬಿ ಅಟ್ಮಾಸು ಏನೋ ಡಿಜಿಟಲ್ ಮಾಡಿದ್ದಾರೆ.
ಹಾಂ ಹ್ಞೂ ಹ್ಞೂ
ನಮ್ಮ ಹಾಂ ಹೌದು, ನಂಬರ್ ಆಫ್ ಸ್ಪೀಕರ್ಸ್ ಎಲ್ಲ ಇದು ನಂಬರ್ ಆಫ್ ಸ್ಪೀಕರ್ಸ್ ಜಾಸ್ತಿ ಮಾಡಿದ್ದಾರೆ.
ಹೌದು, ಹೊರಗಡೆ ಎಲ್ಲ ಹಾಗೇ ಇದೆ. ಹ್ಞೂ
ಅವಾಗ ಬರೀ ಸ್ಟೀರಿಯೋ ಇತ್ತು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಸೊ ಈ ತ್ರಿವೇಣಿ ಇನಾಗ್ರೇಷನ್ ಆಗಿದ್ದು ನೈನ್ಟೀನ್ ಸಿಕ್ಸ್ಟಿ ಫೋರ್ ಸಿಕ್ಸ್ಟಿ ಫೋರ್ನಲ್ಲಿ ಇನಾಗ್ರೇಷನ್ ಆಯಿತು.
ಹ್ಞೂ
ಅದು ಒಂದು ಸುಮಾರು ಸಾವಿರದಿಂದ ಸಾವಿರದ ಇನ್ನೂರು ಕೆಪಾಸಿಟಿನಲ್ಲೇ ಇತ್ತು.
ಹ್ಞೂ
ಆಮೇಲೆ ಅದಕ್ಕೆ ಪ್ರೊಜೆಕ್ಷನ್ ರೂಮ್ ಎಂಟ್ರೆನ್ಸ್ ಎಲ್ಲಿ ಅಂತಲೇ ಕಂಡುಹಿಡಿಯೋಕ್ಕಾಗಲ್ಲ, ಆ ರೀತಿ ಇದೆ ಅದು.
ಹ್ಞೂ ಹ್ಞೂ
ಅದು ಎಂಟ್ರಾದ ತಕ್ಷಣ ಇದು ಬಾಲ್ಕನಿಗೆ ಸ್ಟೇರ್ ಕೇಸು, ಆಮೇಲೆ ಬಾಲ್ಕನಿಗೆ ಸೆಂಟ್ರ್ ಎಂಟ್ರೆನ್ಸು, ಸೆಂಟ್ರ್ ಇದು ಗ್ಯಾಂಗ್ ವೇ ಕೊಟ್ಟಿದ್ದಾರೆ.
ಹೌದು. ಹಾಂ
ಆಮೇಲೆ ಅದರ ಅದರ ಒಂದು ಸೈಡ್ನಲ್ಲಿ ಒಂದು ಹೋದರೆ ಯಾವುದೋ ಒಂದು ಡೋರ್ ಕಾಣುತ್ತೆ ಅದು. ಆ ಡೋರಿಂದ ಹೊರಗಡೆ ಬರ್ಬೇಕು ನೀವು, ಹೊರಗಡೆ ಬಂದು ಅದು ಪ್ರೊಜೆಕ್ಷನ್ ರೂಮ್ಗೆ ಹೋಗಬೇಕು.
ಹ್ಞೂ ಹ್ಞೂ
ಆ ಥರ ಅದು ಅದು ಸ್ವಲ್ಪ ರೌಂಡ್ ಅಬೌಟ್ ಥರ ಇದೆ.
ಹ್ಞೂ ಹ್ಞೂ ಹ್ಞೂ
ಮೇ ಬಿ ಜಾಗ ಇರಲಿಲ್ಲ ಅಂತ ಏನಾದರೂ ಆ ಥರ ಮಾಡಿರ್ಬೋದು.
ಹ್ಞೂ ಹ್ಞೂ
ಬಟ್ ಇದು ಎಲಿವೇಷನ್ ಎಲ್ಲ ಭಾಳ ಚೆನ್ನಾಗಿದೆ. ಅದು ಎಲಿವೇಷನ್ ತುಂಬ ಫೋಕಸ್ ಮಾಡ್ತಾಯಿದ್ರು ಅವಾಗೆಲ್ಲ.
ಹ್ಞೂ
ಈಗಿನ ಥರ ಗ್ಲಾಸ್ಗಳು ಹಾಕೋದು, ಸುಮ್ಮನೆ ಏನೋ ಒಂದು ಮಾಡಿಬಿಟ್ಟು ಎಲಿವೇಷನ್ನು ಒಳಗಡೆ ಒಂದು ಸಿಕ್ಕಿದ ಕಡೆ ಎಲ್ಲ ಮಿರರ್ಗಳು, ಗ್ಲಾಸ್ ಉಪಯೋಗ ಭಾಳ ಕಡಿಮೆ.
ಗ್ಲಾಸ್ ಉಪಯೋಗ ಕಡಿಮೆ ಆವಾಗ. ಹ್ಞೂ
ಯಾತಕ್ಕೆ ಅದಕ್ಕೆ ಕಾರಣ ಏನು ಅಂದರೆ, ಏನಾದರೂ ಸ್ಟ್ರೈಕ್ ಆದರೆ ಈ ಕಲ್ಲುಗಳು ಹೊಡೆಯೋದು, ಸರಿ ಮೇಂಟೆನೆನ್ಸ್ ಜಾಸ್ತಿ ಬಂದ್ಬಿಡುತ್ತೆ, ಅದು ಇನ್ಶೂರೆನ್ಸು ಅದು ಕ್ಲೈಮ್ ಮಾಡೋಕ್ಕಾಗಲ್ಲ, ಕಷ್ಟ, ಓನರ್ಗಳಿಗೆ ಕಷ್ಟ ಆಗುತ್ತೆ ಅಂತ ಆ ರೀತಿ ಮಾಡ್ತಾಯಿದ್ರು.
ಹ್ಞೂ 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 ಹ್ಞೂ
So fin type of elevation ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕ ಕಲರ್ ಸ್ಕೀಮು ಎಲ್ಲ ಅದೇ ಥರ ಇದೆ, ಏನೂ ಚೇಂಜ್ ಆಗಿಲ್ಲ. ಬಟ್ ಇವಾಗೇನೋ ಅವರು ನವೀಕರಣ ಮಾಡಿರೋದು because ಆ ಎಕ್ವಿಪ್ಮೆಂಟ್ ಎಲ್ಲ ಭಾಳ ಕಾಸ್ಟ್ಲಿ ಆಗಿರೋದ್ರಿಂದ ಆ ಎಕ್ವಿಪ್ಮೆಂಟ್ಸ್ ಎಲ್ಲ ಅದು ಅದೆಲ್ಲ ಸೇರಿ ಒಂದು ಸುಮಾರು ಎರಡು ಕೋಟಿ ರೂಪಾಯಿ ಅಷ್ಟು ಖರ್ಚಾಗಿದೆ ಅಂತ ಅವರೇ ಹೇಳಿದ್ದಾರೆ.
ಹ್ಞೂ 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 ಹ್ಞೂ
ಅವರು ದೇವಕುಮಾರ್ ಅವರು ಮಗನೋ ಅವರು ಏನೋ.
ಹ್ಞೂ ಹ್ಞೂ
ಸೊ ಅವರು ಅವ್ರ ಬ್ರದರ್ ಒಬ್ಬರು ಬಾಲಿ ಅಂತಿದ್ದರು, ಅವರು ಪಾರ್ಟ್ನರ್ ಆಗಿದ್ದರು.
ಹ್ಞೂ
ಸೊ ಇವಾಗ ಅದೇ ಅವ್ರ ಮಕ್ಕಳೇ ನಡೆಸ್ತಾ ಇದ್ದಾರೆ ಎಲ್ಲ ಥಿಯೇಟ್ರನ್ನ.
ಹ್ಞೂ ಹ್ಞೂ ಹ್ಞೂ
ಅದು ಏನೋ ಸೇಲ್ ಮಾಡಿಬಿಡ್ಬೇಕು ಅಂತ ಟ್ರೈ ಮಾಡಿದ್ರು, ಯಾರೂ ಮುಂದಕ್ಕೆ ಬರಲಿಲ್ಲ ತೊಗೊಳಕ್ಕೆ.
ಹ್ಞೂ ಹ್ಞೂ ಹ್ಞೂ
ಸೊ because ಎಲ್ಲ ಭಾಳ ಕಾಸ್ಟ್ಲಿ, ಅಂದರೆ ತುಂಬ ದುಡ್ಡು ಎಲ್ಲ ಕೋಟ್ಯಾಂತರ ರೂಪಾಯಿ ಆಗುತ್ತೆ ಅಂತ.
ಹ್ಞೂ
ಸರಿ, ಅವರೇ ರನ್ ಮಾಡ್ತಾಯಿದ್ದಾರೆ. ಅದು ತ್ರಿವೇಣಿ ಥಿಯೇಟ್ರ್ನಲ್ಲಿ ಏನು ಒಂದು ಸ್ಪೆಷಾಲಿಟಿ ಅಂದರೆ, ಆಗಿನ ಕಾಲದಲ್ಲೇ ಒಂದು ಸ್ಲೈಡಿಂಗ್ ಡೋರ್ ಮಾಡಿದ್ರು ಕೆಳಗಡೆ. ಅದು ಆ ಸ್ಲೈಡಿಂಗ್ ಡೋರ್ ಎಲ್ಲೂ ಇರಲಿಲ್ವಂತೆ, ಆ ಕಾನ್ಸೆಪ್ಟೇ ಇರಲಿಲ್ಲಂತೆ. ಅದು ನೋಡೋಕೆ ಸುಮಾರು ಜನ ಬರೋರಂತೆ. ಅದು ನೋಡೋದಕ್ಕೆ ಬೇರೆ ಥಿಯೇಟರ್ ಇಂಜಿನಿಯರ್ ಒಬ್ಬರು ಬರ್ತಾ ಇದ್ರಂತೆ. ಅವ್ರ ಹೆಸರು ಕೆ ಎನ್ ಶ್ರೀನಿವಾಸನ್ ಅಂತ. ಅವ್ರು ಯಾರು ಅಂದರೆ, ಅವರು ಈ ಸಂತೋಷ್, ಸಂಗಮ್, ನರ್ತಕಿ, ಸಪ್ನ, ಗ್ಯಾಲಾಕ್ಸಿ ಎಲ್ಲ ಮಾಡಿದವರು ಅವರು. ಅವ್ರಿಗೂ ನಮ್ಮ ತಂದೆಗೂ ತುಂಬ ಕಾಂಪಿಟೇಷನ್ ಇರೋದು, ಯಾವಾಗಲೂ ಭಾಳನೇ ಕಾಂಪಿಟೇಷನ್. ಅವರು ಬಿ ಎಮ್ ಎಸ್ ನಲ್ಲಿ ಓದಿದ್ದು, ಬಟ್ ಆತ ಸ್ವಲ್ಪ ನಮ್ಮ ಅಪ್ಪನಿಗಿಂತ ಒಂದು ಏಳು ವರ್ಷ ದೊಡ್ಡವರು, ಏಳೆಂಟು ವರ್ಷ. ಅವರು ತ ಅವ್ರ ತಂದೆ ರಾ ಇದು ಆಸ್ಥಾನದ ಆಸ್ಥಾನದಲ್ಲಿದ್ದು, ಮೈಸೂರು ಆಸ್ಥಾನದಲ್ಲಿ. ಸೊ ಹೀಗಾಗಿ ಅವರು ಸಿನಿಮಾಸ್ ಸ್ವಲ್ಪ ಮಾಡ್ತಾಯಿದ್ರು. ಆದರೆ ಬಟ್ ಏನಂದರೆ ಇವ್ರಿಗೆ ತುಂಬ ಹೆಸರು, ನಮ್ಮ ಫಾದರ್ಗೆ ಹೆಸರು ಜಾಸ್ತಿ ಇತ್ತು. ಯಾಕಂದರೆ ಅವರು ಇದಾಗಿ ಮಾಡ್ತಾ ಒಂಥರ ಭಾಳ ಪ್ರಾಮಾಣಿಕತೆಯಿಂದ ಮಾಡ್ತಾಯಿದ್ರು. ಒಂದು ಥಿಯೇಟ್ರ್ ಏನಪ್ಪ ಡಿಸೈನ್ ಮಾಡಿದ್ರೆ ಫೀಸ್ ಇಷ್ಟು ಅಷ್ಟೇ, ನಮ್ದು ಏನಿದ್ರು ಫೀಸು ಇಷ್ಟು ಕೊಟ್ಬಿಡಿ, ಆರ್ಕಿಟೆಕ್ಚರಲ್ ಫೀಸ್ ಇಷ್ಟು, ಇದು ಕನ್ಸ್ಟ್ರಕ್ಷನ್ ಫೀಸ್ ಇಷ್ಟು, ಆಮೇಲೆ ಇದು ಬೇರೆ ಏನಿದ್ರೇನು ಇಂಟೀರಿಯರ್ ರಿಲೇಟೆಡ್ ಏನಿದ್ರು ಪ್ರತಿಯೊಂದು ಮಾತಾಡ್ಬಿಟ್ಟು ಇದು ಮಾಡಿಬಿಡೋರು. ಆಗಿನ ಕಾಲದಲ್ಲೂ ಸ್ವಲ್ಪ ಇತ್ತು ಈ ಬೇರೆ ಪ್ರೊಜೆಕ್ಷನ್ ಅವ್ರ ಹತ್ರ ತೊಗೊಳೋದು, ಕಮಿಷನ್ ಈ ಥರ ಎಲ್ಲ ಇತ್ತು. ಸೊ ಅದೆಲ್ಲ ನಮ್ಮ ತಂದೆ ಮಾಡ್ತಾ ಇರಲಿಲ್ಲ ಯಾವತ್ತು. ಅದು ಓನರ್ಗೆ ಗೊತ್ತಾಗಿತ್ತು ಅದು, ಇವರು ನರಸಿಂಹನ್ ಈ ಥರ ಮಾಡಲ್ಲ ಅಂತ ಅವ್ರಿಗೆ. ಅದಕ್ಕೆ ಹಾಗಾಗಿ ಅವ್ರಿಗೆಲ್ಲ ಪ್ರತಿಯೊಂದಕ್ಕೂ ಅವರು ಕನ್ಸಲ್ಟ್ ಮಾಡೋರು, ಈ ಥರ ಕಾನ್ಫಿಡೆನ್ಸ್ ಇತ್ತು ತುಂಬ. ಅದು ಕೆಲವು ಇಂಜಿನಿಯರ್ ಮಾಡೋರಂತೆ ಅದು. ಸೊ ಹಾಗಾಗಿ ಅದೆಲ್ಲ ಇತ್ತು. ಸೊ ಆವಾಗ ದುಡ್ಡಿಗೆ ವ್ಯಾಲ್ಯೂ ಇತ್ತು ನೋಡಿ. ಸೊ ಎಷ್ಟೊಂದು ಒಂದು ಒಂದು ಥಿಯೇಟ್ರೇ ಏಳುವರೆ ಲಕ್ಷ ಆಗಬೇಕಾದ್ರೆ ಇನ್ನು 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 ಅದು ಅದ್ರ ಪ್ರಕಾರ ಅದು ಇದು ಮಾತಾಡ್ತಾ ಇದ್ರು.
ನೂರು ನೂರು ರೂಪಾಯಿಗೂ ಬೆಲೆ ಇದ್ದ ಕಾಲ,
ನೂರು ನೂರು ರೂಪಾಯಿಗೂ ಬೆಲೆ ಇದ್ದಿದ್ದ ಕಾಲ. ಸೊ ಈ ತ್ರಿವೇಣಿ ಇನಾಗ್ರೇಷನ್ಗೆ ವಾತ್ಸಲ್ಯ ವಾತ್ಸಲ್ಯ ಅಂತ ಒಂದು ಪಿಕ್ಚರ್ ಯಾವುದೋ ಒಂದು ರಿಲೀಸ್ ಆಯಿತು.
ಹ್ಞೂ ಹ್ಞೂ ಹೌದು, why are Swami
why are ಸ್ವಾಮಿ ಅನ್ಸುತ್ತೆ. direction, Rajkumar ಅವ್ರದ್ದು. ಆಮೇಲೆ ಸುಮಾರು ಫಿಲಮ್ಸು ತುಂಬ ಹೌಸ್ಫುಲ್ ಓಡೋದಂತೆ ಅದು. ಮೇಯರ್ ಮುತ್ತಣ್ಣ ಅದೆಲ್ಲ ಖಾಲಿ ಇದು ತುಂಬ ಚೆನ್ನಾಗಿ ಓಡ್ತಾ ಇತ್ತು ಅಂತ ನಾನು ಕೇಳಿರೋ ವಿಷಯ ಇದು. ಸೊ ಅದರಲ್ಲಿ ಒಂದು ಒಂದು ಸ್ಪೆಷಾಲಿಟಿ ಏನಂದರೆ, ಆ ಥಿಯೇಟರ್ನಲ್ಲಿ ಒಂದು ಫೈರ್, ಬಾಲ್ಕನಿ ಫೈರ್, ಆ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ವರ್ಕ್ ಇದೆಯಲ್ಲ, ಅದು ಆಗಿನ ಕಾಲಕ್ಕೆ ಅದು ಸ್ವಲ್ಪ ಲೇಟೆಸ್ಟ್, ಅದು ಸ್ವಲ್ಪ ಒಂಥರ ಡಿಸೈನ್ ಡಿಸೈನ್ ಒಂಥರ ಸ್ಪೈಕ್ ಡಿಸೈನ್ಸ್ ಇರೋದು ಅದು. ಸೊ ಆ ಥರ ಮಾಡಿದ್ರು ಅದು. ಅದು ಅದು ಒಂಥರ ಅದು ಎಲ್ಲೇ ಯಾವುದೇ ಸಿನಿಮಾ ಥಿಯೇಟ್ರ್ ತೊಗೊಂಡ್ರೇನು ಪ್ಲೈನ್ ಫಾಲ್ ಸೀಲಿಂಗ್ ಮಾಡೋ ಮಾಡಿರೋದು ಭಾಳ ಕಡಿಮೆ. ಎಲ್ಲ ಏನೋ ಒಂದು ಅದಕ್ಕೆ ಕ್ರಿಯೇಟಿವ್ ಕೆಲಸ ಕೊಡಬೇಕು ಅಂತ ಸೀಲಿಂಗಿಂದ ಹಿಡಿದು ಎಲ್ಲ ಡಿಸೈನ್ ಮಾಡೇ ಮಾಡ್ತಾಯಿದ್ರು, ಆ ರಥ ಆ ರೀತಿ ಮಾಡ್ತಾಯಿದ್ರು. ಇದಕ್ಕೆ contractors same M M and sons, ನಾನು ನಿಮಗೆ ಹಿಂದೆ ಹಿಂದಿನ ಎಪಿಸೋಡ್ನಲ್ಲಿ ಹೇಳಿದ್ದೆ. ಅವರು ಇದು ಟೆಂಡರ್ ಕೊಟ್ಟು ಮಾಡ್ತಾಯಿದ್ರು. ಸೊ ಯಾರು ಅದ್ರ ಕೊಟೇಶನ್ ಅದ್ರ ಪ್ರಕಾರ ಬರ್ತಾಯಿತ್ತು ಅವ್ರಿಗೆ ಕೆಲಸ ಕೊಡ್ತಾಯಿದ್ರು. ಸೊ ಇವರು ಪ್ರತಿ ಸಲ ಇವ್ರಿಗೆ ಸಿಗೋದು. ಸಂಗಮು ಎಮ್ ಎಮ್ ಸನ್ಸೇ ಮಾಡಿರೋದು.
ಹ್ಞೂ
ಆದರೆ ಸಂಗಮ್ ಇಂಜಿನಿಯರ್ ಬೇರೆ, ನಾನು ನಿಮಗೆ ಹೇಳಿದ್ದೆ ಅದು.
ಹ್ಞೂ
ಸೊ ಹೀಗಾಗಿ ಈ ತ್ರಿವೇಣಿ ಸಿನಿಮಾ ಇದು ನಡೀತು.
ಹ್ಞೂ ಹ್ಞೂ
ಸೊ ಇದಾದಮೇಲೆ ಬೇರೆ ಬೇರೆ ಸಿನಿಮಾ ಥಿಯೇಟ್ರುಗಳು ಒಂದಾದ್ಮೇಲೆ ಒಂದಾದ್ಮೇಲೆ ಮಾಡೋಕ್ಕೆ ಶುರು ಮಾಡ್ತಾಯಿದ್ರು, ಕಂಟಿನ್ಯೂಸ್ ಆಗಿ ಬರ್ತಾನೆ ಇರೋದು.
ಹ್ಞೂ
ಇದರಲ್ಲಿ ಏನು ವಿಶೇಷತೆ ಅಂದರೆ, ಒಂದು ಈ ಈ ಸಿನಿಮಾ ಥಿಯೇಟ್ರುಗಳು ಎಲ್ಲ ಮೊದಲೆಲ್ಲ ಬರ್ತಾ ಇದ್ದೆಲ್ಲ ಬಾಲ್ಕನಿ ಮೇಲಿರೋ ಪ್ರೊಜೆಕ್ಷನ್ ರೂಮ್.
ಹಾಂ ಹಾಂ
ಸೊ ನಮ್ಮ ಫಾದರ್ ಏನು ಮಾಡಿದ್ರು, ಬೇರೆ ಸ್ವಲ್ಪ ಚೇಂಜ್ ಮಾಡೋಣ, ಇದಕ್ಕೆ ಟೆಕ್ನ ಇದು ಏನಾದರೂ ಒಂದು ವ್ಯತ್ಯಾಸ ಇರಬೇಕು, ಅದು ಎಕನಾಮಿಕಲ್ಲಾಗೂ ಇರಬೇಕು ಅಂತ ಅವರು ಸುಮಾರು ಕಡೆ ಬಾಂಬೆ ಆ ಕಡೆ ಎಲ್ಲ ಹೋಗ್ತಾಯಿದ್ರು.
ಹ್ಞೂ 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 ಹ್ಞೂ
ಸೊ ಅಲ್ಲಿ ಒಂದು ಅಲ್ಲಿ ಸುಮಾರು ಥಿಯೇಟ್ರುಗಳು ನೋಡಿದರು, ಯಾಕೋ ಅವ್ರಿಗೆ ಸಮಾಧಾನ ಆಗಲಿಲ್ಲ ಅನಿಸುತ್ತೆ.
ಹ್ಞೂ ಹ್ಞೂ
ಬಟ್ ಅಲ್ಲಿ ಈ ಬಾಲ್ಕನಿ ಕೆಳಗಡೆ ಪ್ರೊಜೆಕ್ಷನ್ ರೂಮು ಇತ್ತೋ ಇಲ್ಲೋ ನನಗದು ಸರಿಯಾಗಿ ಅಷ್ಟು ಜ್ಞಾಪಕ ಇಲ್ಲ.
ಹ್ಞೂ
ಆದರೆ ಇವರು ಇದು ಈ ಕಾನ್ಸೆಪ್ಟನ್ನ ಬೆಂಗಳೂರಿಗೆ ತೊಗೊಂಡು ಬಂದರು. ಎಲ್ಲಿ ಬಾಲ್ಕನಿ ಕೆಳಗಡೆ ಪ್ರೊಜೆಕ್ಷನ್ ಮಾಡಬೇಕು, ಬಟ್ ಡಿಸೈನ್ ಬೇರೆ ಥರ ಅದು.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಅದು ಇನ್ನೊಂದು ಹೈಟು ಸ್ವಲ್ಪ ವ್ಯತ್ಯಾಸ ಬರುತ್ತೆ ಬಾಲ್ಕನಿ ಹೈಟು.
ಹೌದು ಹೌದು.
ಆಮೇಲೆ ಇದು ಏನು ಇದಕ್ಕೆ ಕಾರಣ ಅಂದರೆ, ಆ ಪ್ರೊಜೆಕ್ಟ್ರ್ ಪ್ರೊಜೆಕ್ಟರ್ನಲ್ಲಿ ಕಾರ್ಬನ್ ಕನ್ಸಂಪ್ಷನ್ ಇರುತ್ತೆ ನೋಡಿ, ಎರಡು ಎಲೆಕ್ಟ್ರೋಡ್ ಇರುತ್ತೆ.
ಹೌದು. ಹೌದು.
ಆ ಎಲೆಕ್ಟ್ರೋಡ್ ಕನ್ಸಂಪ್ಷನ್ ಕಡಿಮೆ ಆಗುತ್ತೆ if it is a straight angle projection. So which you call it as
ಹಾಂ ಹಾಂ ಈಗ ಗ್ರೌಂಡ್ ಫ್ಲೋರು, ಅದ್ರ ಮೇಲೆ ಬಾಲ್ಕನಿ, ಅದ್ರ ಮೇಲೆ ಪ್ರೊಜೆಕ್ಷನ್ ರೂಮ್ ಇದ್ದರೆ ಒಂದು ಆ್ಯಂಗಲಲ್ಲಿ ಸ್ಕ್ರೀನ್ಗೆ ಹೋಗುತ್ತೆ ಅದು ಪ್ರೊಜೆಕ್ಷನ್ನು.
ಹಾಂ ಒಂದು ಆ್ಯಂಗಲ್ನಲ್ಲಿ ಬರುತ್ತೆ, ಸ್ಕ್ರೀನ್ಗೆ ಹೋಗುತ್ತೆ. ಹೌದು, ಇದು ಬರೀ straight distance travelling will be more, ಇದು ಕಡಿಮೆ ಇದು ಡಿಸ್ಟೆನ್ಸು.
ಹಾಂ, distance of travelling ದೂರ. ಹ್ಞೂ ಹ್ಞೂ
ಸೊ ಹಾಗಾಗಿ ಇದು ಮಾಡಿದ್ರೆ ಏನಾದರೂ ಉಪಯೋಗ ಆಗ್ಬೋದು. ಸೊ ಅದಕ್ಕೆ ತಿರ್ಗಾ ಐ ಲೆವೆಲೆಲ್ಲ ಬೇರೆ ಆಗುತ್ತೆ, ಅದಕ್ಕೆ ಡಿಸೈನೇ ಬೇರೆ ಥರ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಮಾಡಿದ್ರು. ಮಾಡಿಬಿಟ್ಟು ಫಸ್ಟು ಅಂಜನ್ ಅಂತ ಒಂದು ಸಿನಿಮಾ ಥಿಯೇಟ್ರ್ ಇದೆ ಮಾಗಡಿ ರೋಡ್ನ, ಅದು ಅಲ್ಲಿ ಮಾಡಬೇಕು ಅಂತ ಮಾಡಲಿಲ್ಲ ಅವರು, ಆ ಸೈಟೇ ಆಗಿತ್ತಂತೆ ಸ್ವಲ್ಪ ಲೋವರ್ ಲೆವೆಲ್ನಲ್ಲಿ, ಸೊ ಲೋನಲ್ಲಿದೆ.
ಹ್ಞೂ ಮಾಗಡಿ ರೋಡು. ಹ್ಞೂ ಹೌದೌದು ಹೌದು, ಡೌನಲ್ಲಿದೆ ಅದು.
ಸೊ ಅದೇ ಇದಕ್ಕೆ ಒನ್ ಏಯ್ಟಿ ಡಿಗ್ರೀಸ್ ಹಾಕ್ಬಿಡೋಣ ಅಂತ ಮಾಡ್ದಂತೆ.
ಹಾಂ ಹಾಂ
ಸೊ ಫುಲ್ ಸಕ್ಸಸ್ ಆಯಿತು ಅದು.
ಹಾಂ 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 ಅಂದರೆ ಗ್ರೌಂಡ್ ಫ್ಲೋರು, ಬಾಲ್ಕನಿ, ಮಧ್ಯದಲ್ಲಿ ಪ್ರೊಜೆಕ್ಷನ್ ರೂಮು, ಅಂದರೆ ಪರದೆಗೆ ನೇರವಾಗಿ.
ಹೌದು, ಮಧ್ಯದಲ್ಲಿ ಪ್ರೊಜೆಕ್ಷನ್ ರೂಮು ನೇರವಾಗಿ ಸ್ಟ್ರೈಟಾಗಿ ಬ ಬರುತ್ತೆ ಅದು.
ಹ್ಞೂ ವಾಸ್ತವವಾಗಿ ನಿಮಗೆ ಹಿಂದೆ ನೀವು ಟೆಂಟ್ಗಳಲ್ಲಿ ಸಿನಿಮಾ ನೋಡ್ತಿದ್ವಲ್ಲ ನಾವು, ಟೆಂಟಲ್ಲಿ ಸಿನಿಮಾ ಅಂದರೆ ಈಗ ಊರಲ್ಲಿ ಒಂದು ಬೈಲಲ್ಲಿ ಟೆಂಟ್ ಹಾಕ್ತಾಯಿದ್ರಲ್ಲ, ಅಲ್ಲಿ ಹಿಂದೆ ಒಂದು ತಗಡಲ್ಲಿ ಪ್ರೊಜೆಕ್ಷನ್ ರೂಮ್ ಕಟ್ತಾಯಿದ್ರು, ಅದು ನೇರವಾಗಿ ಪರದೆಗೆ ಹೋಗೋದು.
ಹಾಂ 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 ಓಕೆ.
ಅಂದರೆ ಥಿಯೇಟ್ರ್ಗಳು ಕಟ್ಟೋಕ್ಕೆ ಮುಂಚೆ ಇದ್ದಿದ್ದು ಅದೇ ಥರನೇ, ಅದೇ ತಂತ್ರನೇ ನಿಮ್ಮ ತಂದೆಯವರು ಮತ್ತೆ ಬಳಸಿದ್ದಾರೆ.
ಮುಂಚೆ ಹೌದು ಟೆಂಟ್ ಸಿನಿಮಾ, ಹೌದು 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 ಕರೆಕ್ಟ್. ಹಾಂ ಹಾಂ I C. ಯಾಕೆ ಯಾಕೆಂದರೆ ನಾನು ನಾನು ಅವ್ರಿಗೆ ಕೇಳಿದ್ದು ಪ್ರಶ್ನೆ ಇದು ಯಾಕಪ್ಪ ಇದು ಈ ಥರ ಮಾಡಿದೆ ಅಂತಲೇ ಕೇಳ್ತಾಯಿದ್ದೆ ನಾನು ಸುಮಾರು ಸಲ.
ಹ್ಞೂ ಹ್ಞೂ ಹ್ಞೂ
ಅವ್ರು ಹೇಳ್ತಾಯಿದ್ರು ಇಲ್ಲ ಇಲ್ಲ ಅದು ಇದ್ರದ್ದು ಸೈಟ್ ಮೇಲೂ ಹೋಗುತ್ತೆ, ಪ್ಲಸ್ ಅದು ಇದು ಕಾಸ್ಟ್ ಕ್ಯಾಲ್ಕುಲೇಟ್ ಮಾಡಿದ್ರೆ ಸ್ವಲ್ಪ ಉಪಯೋಗ ಆಗುತ್ತೆ ಅಂತ ಆ ಥರ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರು.
ಹೌದು. ಹ್ಞೂ ಹ್ಞೂ ಹ್ಞೂ
ಸೊ ಅದನ್ನು ಒಂದು ಒಂದು ಅವ್ರು ಮಾಡಿದ ತಕ್ಷಣ ಅದು ಸಕ್ಸಸ್ ಆಯ್ತಲ್ಲ, ಸೊ ಅದು ಅನುಕೂಲ ಆಗುತ್ತೆ ಎಲ್ಲ ಕಡೆನೂ ಅಂತ.
ಹ್ಞೂ ಹ್ಞೂ ಹ್ಞೂ
ಅದು ಬೇರೆ ಓನರ್ ಓನರ್ಗಳು ಏನೋ ಹೇಳ್ತಾ ಇರಲ್ಲ, ಅವರು ಇಂಜಿನಿಯರ್ಗೆಲ್ಲ ಬಿಟ್ಬಿಡೋರು, ಅವ್ರು ಹೇಗೆ ಮಾಡ್ತಾರೋ ನಮ್ಗೆ ನಮಗೇನೋ ಮುಗಿಸ್ಕೊಡ್ಬೇಕಷ್ಟೇ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಸ್ವಲ್ಪ ಬಾಲ್ಕನಿ ಕೆಪಾಸಿಟಿನೂ ಇನ್ಕ್ರೀಸ್ ಮಾಡ್ಬೋದು ಮೇಲೆ.
ಹೌದು.
ಸೊ ಅದೊಂದು ಅಡ್ವಾಂಟೇಜ್ ಅದು.
ಆಮೇಲೆ ಈ ಸಿನಿಮಾ ನಡೆಯುವಾಗ ಮಧ್ಯದಲ್ಲಿ ಜನಗಳ ಓಡಾಟ, ಜನಗಳ ನೆರಳು ಪರದೆ ಮೇಲೆ ಕಾಣಿಸೋದು, ಆ ಒಂದು ಸಮಸ್ಯೆ ಇರಲ್ಲ.
ಜನಗಳ ಓಡಾಟ, ಅದು ಅದು ಸಮಸ್ಯೆ ಇರೋಲ್ಲ.
ಯಾಕೆಂದರೆ ಪ್ರೊಜೆಕ್ಷನ್ ರೂಮ್ಗೂ ಪ್ರೇಕ್ಷಕರಿಗೂ ನೇರವಾಗಿ ಸಂಬಂಧನೇ ಇರಲ್ಲ.
ಹೌದು, ಸಂಬಂಧ ಇರಲ್ಲ. ಸಲ ಅದು ಅದಕ್ಕೆ ಸರಿಯಾಗಿ ಹೈಟು ಅದು ಕ್ಯಾಲ್ಕುಲೇಟ್ ಮಾಡಿರ್ತಾರೆ.
ಹ್ಞೂ
ಯಾಕಂದರೆ ಒಂದು ಬಾಲ್ಕನಿ ಸ್ಪ್ಯಾನೇ ಒಂದು ಮೂವತ್ತು ಅಡಿನೋ ಏನೋ ಬರುತ್ತೆ ಅದು.
ಹ್ಞೂ
ಸೊ ಅದಕ್ಕೆ ಸರಿಯಾಗಿ ಅದು ಈ ಇದರಲ್ಲಿ ಯಾವುದೇ ಸಿನಿಮಾ ಥಿಯೇಟ್ರ್ ನೀವು ತೊಗೊಂಡ್ರೇನೋ second class, first class, Gandhi class ಈ ಥರ ಬರುತ್ತೆ.
ಹೌದು.
ಸೊ ಅದು ಅದಾದಮೇಲೆ ಬರಬೇಕಲ್ಲ. ಸೊ ಯಾರೇ ಇದು ಸಿನಿಮಾ ನೋಡೋಕ್ಕೆ ಶುರು ಮಾಡಿದ್ರೇನೋ ಅವ್ರು ನಿಂತ್ಕೊಂಡ್ರೇನೋ ಅದು ಇದು ತೊಂದರೆ ಆಗಬಾರ್ದು.
ಹ್ಞೂ
ಸೊ ಆ ಥರ ಅದಕ್ಕೆ ಸರಿಯಾಗಿ ಸ್ಕ್ರೀನ್ಗಳು ಫ್ರೇಮ್ ವರ್ಕ್ ಮಾಡಿ ಸ್ಕ್ರೀನ್ಗಳೆಲ್ಲ ಹಾಕಿರೋರು, ಕ್ಯಾನ್ವಾಸ್ ಸ್ಕ್ರೀನ್ಸು.
ಹ್ಞೂ ಹ್ಞೂ
ಆಮೇಲೆ ಸ್ಪೀಕರ್ಗಳು ಸ್ಕ್ರೀನ್ ಹಿಂದ್ಗಡೆ, ಆಮೇಲೆ ಇದು ಸೈಡ್ನಲ್ಲೆಲ್ಲ ಇರೋದು.
ಹ್ಞೂ
ಬಟ್ ಈ ಈಗಿನ ಥರ ಹದಿನಾಲ್ಕು ಸ್ಪೀಕರು ಎಲ್ಲ ಯಾವುದೂ ಇರಲಿಲ್ಲ ಆವಾಗ, ಸ್ಟೀರಿಯೋ ಇತ್ತು ಅಷ್ಟೇ, ಸ್ಟೀರಿಯೋ ಆ ಥರ ಇತ್ತು.
ಹ್ಞೂ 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 ಹ್ಞೂ
ಸೊ ಈ ಥರ ಅಂಜನ್ನು ಅದು ಓನರ್ ಅದಕ್ಕೆ ಅಲ್ಸರ್ ಕೃಷ್ಣಮೂರ್ತಿ ಅಂತ, ಆಮೇಲೆ ವಿ ಇದು ಜಿ ಕೆ ಶ್ರೀನಿವಾಸಯ್ಯ ಅಂತ, ಅವರೆಲ್ಲ ಇದು ಬಿಸ್ನೆಸ್ನಲ್ಲಿರೋರು ಇದ್ದರು.
ಹ್ಞೂ
ಅವರು ಶೇಷಾದ್ರಿಪುರಂ ಕಾಲೇಜ್ ಟ್ರಸ್ಟ್ ಇದು ಪ್ರೆಸಿಡೆಂಟ್ ಆಗಿದ್ದರು ಜಿ ಕೆ ಶ್ರೀನಿವಾಸು.
ಹಾಂ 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 ಹಾಂ
ಸೊ ಅದು ಮಾರುತಿ ಥಿಯೇಟ್ರು ಆಮೇಲೆ ಮಾಡಿದ್ರು, ಇದಾದಮೇಲೆ ಅಂಜನ್ ಆದಮೇಲೆ ಅದೆಲ್ಲ ಇದು ಮಾಮೂಲಾಗೆ ಇದು ಪ್ರೊಜೆಕ್ಷನ್ ಬಂತು. ಸೊ ಅದು ಅದೇ ಯಾವ ಥರ ಬೇಕೋ ಆ ಆ ಥರ ಮಾಡಿದ್ದಾರೆ ಆಗಿನ ಇದು ಕಾಲಕ್ಕೆ.
ಹ್ಞೂ
ಬಟ್ ಕೆಪಾಸಿಟಿ ವೈಸ್ ಎಲ್ಲ ಇದು ಸುಮಾರು ಸಾಮಾನ್ಯವಾಗಿ ಯಾವುದು ಕಡಿಮೆ ಇರ್ತಾ ಇರಲ್ಲ, ಎಲ್ಲ ಸಾವಿರದ ಮೇಲೆ ಹೋಗ್ತಾಯಿದ್ರು.
ಸಾವಿರದ ಆಸುಪಾಸಲ್ಲೇ ಇರೋದು.
ಹೌದು, ಸಾವಿರದ thousand hundred, thousand hundred and seventy five ಅಥವಾ ತೌಸಂಡ್ ಟು ಹಂಡ್ರೆಡ್ ಈ ಥರ ಹೋಗ್ತಾಯಿತ್ತು.
ಹ್ಞೂ
ಅದರಲ್ಲಿ ಕೆಳಗಡೆನೇ ಜಾಸ್ತಿ ಕೆಪಾಸಿಟಿ, ಸೆವೆನ್ ಹಂಡ್ರೆಡ್ ಆ್ಯಂಡ್ ಇದು ಪ್ಲಸ್ ಇರೋದು ಸೆವೆನ್ ಫಿಫ್ಟಿ ಈ ಥರ.
ಹೌದು.
Balcony two sixty five, three hundred ಈ ಥರ ಕೆಪಾಸಿಟಿ ಇರೋದು.
ಹ್ಞೂ ಹ್ಞೂ
ಕೆಲವು ಥಿಯೇಟರ್ಸ್ನಲ್ಲಿ ಏನು ಮಾಡಿಬಿಟ್ಟಿದ್ದಾರೆ ಅಂದರೆ ಕೆಳಗಡೆ ಕಡಿಮೆ ಇಟ್ಬಿಟ್ಟು ಬಾಲ್ಕನಿ ಜಾಸ್ತಿ ಮಾಡಿದ್ದಾರೆ ಕೆಪಾಸಿಟಿ, ಆ ಥರ ಮಾಡಿರೋರು ಇದ್ದಾರೆ.
ಹ್ಞೂ ಹ್ಞೂ
ಅದು ಸ್ಪ್ಯಾನ್ ಬಾಲ್ಕನಿದು ಜಾಸ್ತಿ ಹೋಗ್ಬಿಡುತ್ತೆ. ಸೊ ಬಾಲ್ಕನಿ ಸ್ಪ್ಯಾನ್ ಜಾಸ್ತಿ ಆದರೆ ಆಡಿಟೋರಿಯಂ ಸ್ಪ್ಯಾನ್ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಆವಾಗ ಅದು ಅದಕ್ಕೆ ಸರಿಯಾಗಿ ಸೈಟ್ ಸೈಟ್ ಇದು ಸಿಗಬೇಕು ಅವ್ರಿಗೆ, ಆ ಸೈಟ್ ಸಿಗಬೇಕು. ಅದು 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 ಅಲ್ಲದೆ ಇದೆಲ್ಲ ಮಾಡಿದ್ರೆ ಅಕೌಸ್ಟಿಕಲಿ ಅದಕ್ಕೆ ಸರಿಯಾಗಿ ಟ್ರೀಟ್ ಮಾಡಬೇಕಾಗತ್ತೆ. ಅದು ಅಕೌಸ್ಟಿಕ್ ಸ್ವಲ್ಪ ವ್ಯತ್ಯಾಸ ಆದ್ರೇನು ಇಲ್ಲ ಸೊ ಇದು ಇದು ತಲೆನೋವು ಬರೋದು, ಇಲ್ಲ ಸೌಂಡು ಜಾಸ್ತಿ ಕೇಳಿಸೋದು, ಎಲ್ಲೋ ಒಂದು ಸರಿ ಸರಿಯಾಗಿ ಕೇಳಿಸಲ್ಲ, ಈ ಥರ ಪ್ರಾಬ್ಲಮ್ಸ್ ಎಲ್ಲ ಬರುತ್ತೆ.